ಹಾಯ್ ಸ್ನೇಹಿತರೆ, ನಮಸ್ಕಾರ. I P L end ಬರ್ತಿದ್ದ ಹಾಗೇನೆ ಸಿಕ್ಕಾಪಟ್ಟೆ ಟ್ವಿಸ್ಟ್ಗಳು, ಟರ್ನ್ಗಳು ನಾವು ನೋಡ್ತಾ ಇದ್ದೀವಿ. ಒಂದು ಬ್ರೇಕ್ ಆದಮೇಲೆ ಏನೇನು ನಾವು ನಿರೀಕ್ಷೆ ಮಾಡ್ತಿದ್ದೀವಿ, ಅದು ಕೆಲವೊಂದು ಆಗ್ತಾ ಇಲ್ಲ, ಕೆಲವೊಂದು ಆಗ್ತಾ ಇದೆ, ಆ ಥರದ್ದು ಆಗ್ತಾ ಇದೆ. ಸೊ ನಿನ್ನೆ ಮ್ಯಾಚ್ ರಿಸಲ್ಟ್ ಪಂಜಾಬ್ ವರ್ಸಸ್ ಡೆಲ್ಲಿ, ನಾವು ಆರ್ ಸಿ ಬಿ ಆಂಗಲಿಂದ ನೋಡೋದಾದ್ರೆ ನಾವು ಅನ್ಕೊಂಡಾಗೆ ಆಗಿದೆ. ರೊಟ್ಟಿ ಜಾರಿ ಬಂದು ತುಪ್ಪಕ್ಕೆ ಬಿದ್ದಿದೆ. ಬಟ್ ಸ್ಟಿಲ್ ಮುಂದಿನ ಹಾದಿ ಇನ್ನೂ ಚಾಲೆಂಜಸ್ ಇದೆ. ಸೊ ನಿನ್ನೆ ನಾವು ಅನ್ಕೊಂಡ ಹಾಗೆ ಡೆಲ್ಲಿ ಸೋಲ್ಸಿದ್ರೆ ಒಳ್ಳೇದಿತ್ತು ಅಂತ ನಾವು ಅನ್ಕೊಂಡಿದ್ವಿ ಪಂಜಾಬ್ನ. ಹಾಗೆ ಪಂಜಾಬ್ ಆರು ವಿಕೆಟ್ ಇಂದ ಸೋತಿದೆ ನಿನ್ನೆ. ಸೊ ನಿನ್ನೆ ಅವ್ರು ಕೊಟ್ಟಂತ ಟಾರ್ಗೆಟ್ ನೋಡಿದಾಗ ಎಲ್ಲೊಂದ್ ಕಡೆ ಅನಿಸ್ತಾ ಇತ್ತು ಸ್ವಲ್ಪ ಕಷ್ಟ ಇದೆ ಗುರು ಅಂತ. ಯಾಕಂದ್ರೆ ಇನ್ನೂರು ಪ್ಲಸ್ ಅದು ಈಗ ಡೆಲ್ಲಿ ಇರುವಂತ ಫಾರ್ಮ್ ನೋಡಿದಾಗ ಸ್ವಲ್ಪ ಡೌಟ್ಫುಲ್ ಆಗಿತ್ತು. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿ ಶ್ರೇಯಸ್ ಅಯ್ಯರ್ ಫಿಫ್ಟಿ ತ್ರೀ ಹೊಡಿತಾರೆ, ಇಂಗ್ಲಿಸ್ ಮೂವತ್ತೆರಡು ಹೊಡಿತಾರೆ ಹನ್ನೆರಡು ಬಾಲಲ್ಲಿ, ಸ್ಟೊಯ್ನಿಸ್ ಕೊನೆಯದಾಗಿ ಬಂದು ನಲ್ವತ್ನಾಲ್ಕು ಬಾಲ್ ಹದಿನಾರು ಬಾಲಲ್ಲಿ ಹೊಡಿತಾರೆ. ಸೊ ಅಲ್ಲಿಗೆ ಇನ್ನೂರ ಆರು ಹೊಡೆದಾಗ ಮುಗೀತ್ ಕತೆ, ಆರ್ ಸಿ ಬಿಗೆ ಈ ಟಾಪ್ ಟು ಕನಸು ಕಷ್ಟ ಇದೆ ಅಂತ. ಬಟ್ ಅದಾದ್ಮೇಲೆ ಚೇಸಿಂಗ್ ಅಂತ ಬಂದಾಗ ಕೊನೆಯ ಓವರ್ನಲ್ಲಿ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ನಲ್ಲಿ ಇನ್ನೂರ ಎಂಟನ್ನ ಚೇಸ್ ಮಾಡಿದ್ದಾರೆ. Sameer Rizvi the hero of the match ಅಂತ ಹೇಳಬೇಕು, ಇಪ್ಪತ್ತೈದು ಬಾಲಲ್ಲಿ ಐವತ್ತೆಂಟು. ಸೊ ಹಾಗೆ ಕರುಣ್ ನಾಯರ್ ಇಪ್ಪತ್ತೇಳು ಬಾಲಲ್ಲಿ ನಲ್ವತ್ನಾಲ್ಕು, ಇದೆರಡು ಗೇಮ್ ಚೇಂಜಿಂಗ್ ಇನ್ನಿಂಗ್ಸ್. ಹಾಗೆ ರಾಹುಲ್ ಇಪ್ಪತ್ತೊಂದು ಬಾಲಲ್ಲಿ ಮೂವತ್ತ ಐದು ರನ್ ಗಳಿಸಿದ್ದು. ಸೊ ಓವರ್ ಆಲ್ ಒಂದು ಕನ್ವಿನ್ಸಿಂಗ್ ವಿಕ್ಟ್ರಿ ನೆನ್ನೆ ಡೆಲ್ಲಿಗೆ ಸಿಕ್ಕಿದೆ. ಅದು ಆರ್ ಸಿ ಬಿಗೆ ಹೆಲ್ಪ್ ಆಗಿದೆ. ಯಾಕಂದ್ರೆ ಇವತ್ತಿನ ಮ್ಯಾಚ್ ಇದೆಯಲ್ಲ, ಅದು ಕ್ರೂಷಿಯಲ್ ಮ್ಯಾಚ್ ಆಗುತ್ತೆ, Chennai Super Kings versus G T. ಇಲ್ಲಿ ಫಾರ್ the first time ಅನ್ಸುತ್ತೆ ಆರ್ ಸಿ ಬಿ ಫ್ಯಾನ್ಸ್ ಇವತ್ತು ಸಿ ಎಸ್ ಕೆಗೆ ಚಿಯರ್ ಮಾಡ್ತಾರೆ. ಯಾಕಂದ್ರೆ ಇವತ್ತು ಸಿ ಎಸ್ ಕೆ ಗೆಲ್ಲಬೇಕು. ಆಗ ಹಾಗೆ ತಟಸ್ಥವಾಗಿ ಈ ಒಂದು ಪಾಯಿಂಟ್ ಟೇಬಲ್ ಇರುತ್ತೆ, ಏನು ಈಗಿದೆ ಆ ಥರನೇ ಇರುತ್ತೆ. ಒಂದ್ ವೇಳೆ ಇವತ್ತು ಜಿ ಟಿ ಗೆದ್ದರೆ ಇಪ್ಪತ್ತು ಪಾಯಿಂಟ್ ಜೊತೆಗೆ ಅವರ ಲೀಗ್ ಹಂತ ಮುಗಿಯುತ್ತೆ, ಅವರು ಟಾಪ್ ಟೂಲಿ ಫಿಕ್ಸ್ ಆಗ್ತಾರೆ. ಯಾಕಂದ್ರೆ ಬೇರೆ ಯಾವ ಟೀಮ್ಗೂ ಕೂಡ ಟ್ವೆಂಟಿ ಹೋಗುವಂಥ ಅವಕಾಶ ಇಲ್ಲ ಈಗ. ಪಂಜಾಬ್ಗೂ ಇಲ್ಲ, ಆರ್ ಸಿ ಬಿಗೂ ಇಲ್ಲ, ಮುಂಬೈ ಇಂಡಿಯನ್ಸ್ಗೂ ಇಲ್ಲ. ಎಲ್ಲರದ್ದು ಒಂದೊಂದು ಮ್ಯಾಚ್ ಬಾಕಿ ಇದೆ. ಪಾಯಿಂಟ್ಸ್ ಬಂದು ಪಂಜಾಬ್ದು ಹದಿನೇಳು, ಆರ್ ಸಿ ಬಿ ಹದಿನೇಳು, ಹಾಗೆ ಮುಂಬೈ ಇಂಡಿಯನ್ಸ್ ಹದಿನಾರಿದೆ. ಸೊ ಹಾಗಾಗಿ ನೀಟಾಗಿ ಅವರು ಇವತ್ತು ಟಾಪ್ ಟೂ ಅಲ್ಲಿ ಫಿಕ್ಸ್ ಆಗ್ತಾರೆ, ಕ್ವಾಲಿಫೈ ಆಗ್ತಾರೆ ಟಾಪ್ ಟೂಗೆ. ಸೊ ಹಾಗಾಗಿ ಇವತ್ತು ಸಿ ಎಸ್ ಕೆ ಏನಾದರೂ ಮಾಡಿ ಅವ್ರನ್ನ ಸೋಲ್ಸಿದ್ರೆ ಖಂಡಿತ ಒಂದು ಅದ್ಭುತವಾದಂಥ ಒಂದು ಟ್ವಿಸ್ಟ್, ಇನ್ನೊಂದು ಟ್ವಿಸ್ಟ್ ಸಿಗುತ್ತೆ, ಆರ್ ಸಿ ಬಿಗೆ ಹೆಲ್ಪ್ ಆಗುತ್ತೆ. ಸೊ ನೋಡೋಣ, ಇವತ್ತು ಮ್ಯಾಚ್ ಆಗ್ತಿರೋದು ಬೇರೆ ಅವ್ರದೇ ಪಿಚ್ಚಲ್ಲಿ, ನರೇಂದ್ರ ಮೋದಿ ಸ್ಟೇಡಿಯಂ, ಗುಜರಾತ್ನ ಹೋಮ್ ಪಿಚ್. ಬಟ್ ಚೆನ್ನೈ ಒಂದು ಮಿರಾಕಲನ್ನು ಮಾಡಬಹುದು, ಒಂದು ಹೈಯಲ್ಲಿ ಎಂಡ್ ಮಾಡ್ಬೋದು. ಹೌದು, ಇವತ್ತು ಈ ಸಲ ಅವರು ಚೆನ್ನಾಗಿ ಆಡಿಲ್ಲ, ಸೀಸನ್ ಬಾಟಮಲ್ಲಿ ಇದ್ದಾರೆ, ಅಂದರೆ ಟೇಬಲ್ ಬಾಟಮಲ್ಲಿ. ಸೊ ಅದನ್ನು ಸ್ವಲ್ಪ ಇಂಪ್ರೂವೈಸ್ ಮಾಡೋದಕ್ಕೆ ಒಂದು ಗೆಲುವಿನ ಜೊತೆಗೆ ಮುಂದಿನ ಸೀಸನ್ ಅವರು ಒಂದು ಹೈಯಲ್ಲಿ ಎಂಡ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಧೋನಿ ಅವರು ಕೂಡ ಮುಂದಿನ ವರ್ಷ ಆಡ್ತಾರಾ ಇಲ್ವಾ, ಇವತ್ತೇ ಕೊನೆಯದಾಗಿ ಅವ್ರನ್ನ I P L ಅಲ್ಲಿ ನೋಡೋದಾ ಗೊತ್ತಿಲ್ಲ. ಬಟ್ ಒಂದು ಒಳ್ಳೆಯ ಒಂದು ಗೆಲುವಿನ ಎಂಡನ್ನು ಟೀಮ್ ಮೇಟ್ ಅವರು ಕೂಡ ಕೊಡ್ಬೋದು, ಇನ್ ಕೇಸ್ ಅವರು ಕೊನೆ ಮ್ಯಾಚ್ ಆಡೋದಾದರೆ. ಸೊ ಇಂಥ ಒಂದು ಅವಕಾಶ ಇದೆ. ಬಟ್ ಏನಾಗುತ್ತೆ ಕಾದ್ ನೋಡಬೇಕು. ಏನಾದರೂ ಇವತ್ತು ಸಿ ಎಸ್ ಕೆ ಗೆದ್ರೆ ಪಾಯಿಂಟ್ ಟೇಬಲ್ ಏನಾಗುತ್ತೆ ಅಂತಂದರೆ, ಜಿ ಟಿ ಹದಿನಾಲ್ಕು ಮ್ಯಾಚಲ್ಲಿ ಹದಿನೆಂಟು ಅಲ್ಲೇ ಉಳ್ಕೊಳ್ಳುತ್ತೆ.
ನೆಕ್ಸ್ಟ್ ಮ್ಯಾಚ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಮುಂಬೈ ವರ್ಸಸ್ ಪಂಜಾಬ್ ಕಿಂಗ್ಸ್. ಸೊ ಅದರಲ್ಲಿ ಮುಂಬೈ ಏನಾದರೂ ಗೆದ್ದರೆ ಅವರು ಟಾಪಿಗೆ ಹೋಗ್ತಾರೆ, ಹದಿನೆಂಟು. ಅವರ ರನ್ ರೇಟ್ ಚೆನ್ನಾಗಿದೆ. ಸೊ ಆಗ ಪಂಜಾಬ್ ಕಿಂಗ್ಸ್ ಅಲ್ಲೇ ಸೆಕೆಂಡಲ್ಲಿರುತ್ತೆ, ಗುಜರಾತ್ ಗುಜರಾತ್ ಸೆಕೆಂಡಲ್ಲಿರುತ್ತೆ, ಪಂಜಾಬ್ ಕೂಡ ಸೆಕ್ ಥರ್ಡಲ್ಲಿ ಉಳ್ಕೊಳ್ಳುತ್ತೆ, ಆರ್ ಸಿ ಬಿ ಫೋರ್ತ್ಗೆ ಹೋಗುತ್ತೆ. ಎಲ್ ಎಸ್ ಜಿ ಮ್ಯಾಚ್ ಅದರಲ್ಲಿ ನಾವು ಗೆದ್ದರೆ ಹತ್ತೊಂಬತ್ತು ಪಾಯಿಂಟ್, ಮುಂಬೈ ಜೊತೆಗೆ ನಾವು ಸೆಕೆಂಡಲ್ಲಿ ಉಳ್ಕೋತೀವಿ. ಇಷ್ಟು ಸಿಂಪಲ್ ಕ್ಯಾಲ್ಕುಲೇಷನ್. ಗುಜರಾತ್ ಸೋಲ್ಬೇಕು CSK ಮೇಲೆ, ಪಂಜಾಬ್ ಸೋಲ್ಬೇಕು ಮುಂಬೈ ಮೇಲೆ. ಇನ್ ಕೇಸ್ ಇಲ್ಲ ಅಂತಂದರೆ ಪಂಜಾಬ್ ಗೆದ್ದರೂ ಓಕೆ, ಆಗ ನಾವು ಕೂಡ ಟಾಪ್ ಟೂಲ್ ಇರ್ತೀವಿ ಎಲ್ ಎಸ್ ಜಿ ಮೇಲೆ ಗೆದ್ದರೆ. ಇದು ಈಗಿನ ಸಿಂಪಲ್ ಲೆಕ್ಕಾಚಾರ. ಎರಡು ಮ್ಯಾಚ್, ಎರಡು ಫಲಿತಾಂಶ, ಜೊತೆಗೆ ನಾವು ಗೆಲ್ಲಬೇಕು ಎಲ್ ಎಸ್ ಜಿ ಮೇಲೆ, ಅದು ಇಂಪಾರ್ಟೆಂಟ್.